ಶುಭ ಮಧ್ಯಾಹ್ನ. ಕಾರ್ಯಕ್ರಮದ ಕೊನೆಯ ಘಟ್ಟ, ನಮ್ಮ ಸಭಾ ಕಾರ್ಯಕ್ರಮದ ಕೊನೆಯ ಘಟ್ಟ ಇದು. ಇಡೀ ಮತ್ತು ಸಂಜೆಯವರೆಗೂ ಕಾರ್ಯಕ್ರಮ ಇದೆ. ಧನ್ಯವಾದ ಸಮರ್ಪಣೆ. ಇಂದು ನಮ್ಮ ರಜತ ಸಂಭ್ರಮದ ಸಭಾ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿಕೊಂಡಂತಹ ಶ್ರೀ ಕೆ ಕೇಶವ ಹೊಳ್ಳ ಅಧ್ಯಕ್ಷರು, ಉತ್ತರಹಳ್ಳಿ ಅಂಗಸಂಸ್ಥೆ, ಇವರಿಗೆ ಅನಂತ ಅನಂತ ಧನ್ಯವಾದಗಳು ನಮ್ಮೆಲ್ಲರ ಕಡೆಯಿಂದ. ಹಾಗೆ ಉದ್ಘಾಟಕರಾಗಿ ಬಂದಂತಹ ಅಧ್ಯಕ್ಷರು, ಗುರು ನರಸಿಂಹ ದೇವಸ್ಥಾನದ ಆಡಳಿತ ಮಂಡಳಿ ಆಗಿರತಕ್ಕಂತಹ ಡಾಕ್ಟರ್ KS Karanth ಇವರಿಗೆ ನಮ್ಮ ಉತ್ತರಹಳ್ಳಿ ಅಂಗಸಂಸ್ಥೆಯ ವತಿಯಿಂದ ಅನಂತ ಧನ್ಯವಾದಗಳು. ಮುಂದೆ ಮುಖ್ಯ ಅತಿಥಿಗಳಾಗಿ ನಮ್ಮನ್ನ ಬಡಿದೆಚ್ಚರಿಸಿದಂತಹ ಅವರ ಸಹ ಬ್ರಾಹ್ಮಣ ಸಭಾದಲ್ಲೂ ಬಹಳ ಜನ ಸಹಾಯ ಇದೇ ರೀತಿ ಮಾಡ್ತಾರೆ ಅಂತ ಹೇಳಿದ್ರು. ನಮ್ಮಲ್ಲೂ ಹಾಗೆ ಕಾರ್ಯಕ್ರಮ ಜನ 800 ಜನ ಇದ್ರು 300-400 ಜನ ಕಾಣೋದು ಕಷ್ಟ ಆಗ್ತಾ ಇದೆ. ಹಾಗೆ ಅಂತಹ ಮಾತುಗಳನ್ನು ಆಡಿದಂತಹ ಶ್ರೀ ಪಿ ಪ್ರದೀಪ್ ಕುಮಾರ್ ಅವರಿಗೆ ಸಂಸ್ಥೆಯ ವತಿಯಿಂದ ಧನ್ಯವಾದಗಳು. ಧಾರ್ಮಿಕ ಭಾಷಣವನ್ನ ಮಾಡಿ ತೆರಳಿರತಕ್ಕಂತಹ ಡಾಕ್ಟರ್ SR Leela, ವಿಧಾನ ಪರಿಷತ್ತಿನ ಮಾಜಿ ಸದಸ್ಯರು, ಕರ್ನಾಟಕ ಸರ್ಕಾರ, ಬೆಂಗಳೂರು, ಇವರಿಗೆ ನಮ್ಮ ಸಂಸ್ಥೆಯಿಂದ ಅನಂತ ಅನಂತ ವಂದನೆಗಳು. ಉಪಸ್ಥಿತರಾಗಿರತಕ್ಕಂತಹ ನಮ್ಮ ಸಭೆಯನ್ನ ಚಂದಗಾಣಿಸಿರತಕ್ಕಂತಹ ಶ್ರೀ ಎಚ್ ಸತೀಶ್ ಹಂದೆ, ಅಧ್ಯಕ್ಷರು, ಕೂಟ ಮಹಾಜಗತ್ತು ಸಾಲಿಗ್ರಾಮ ರಿಜಿಸ್ಟರ್ಡ್, ಇವರಿಗೆ ತುಂಬ ಹೃದಯದ ಧನ್ಯವಾದಗಳು, ಕೃತಜ್ಞತೆಗಳು. ಹಾಗೆ ಉಪಸ್ಥಿತಿಯನ್ನು ನೀಡಿರತಕ್ಕಂತಹ ತೆರಳಿರತಕ್ಕಂತಹ ಡಾಕ್ಟರ್ ವಿಷ್ಣುಮೂರ್ತಿ ಐತಾಳ್, ಅಧ್ಯಕ್ಷರು, ದಕ್ಷಿಣ ಕನ್ನಡ ಕೂಟ ಬ್ರಾಹ್ಮಣರ ಮಿತ್ರ ಮಂಡಳಿ, ಬೆಂಗಳೂರು, ಇವರಿಗೂ ಕೂಡ ಸಂಘದ ವತಿಯಿಂದ ಕೃತಜ್ಞತೆಗಳು. ಯುವಕರನ್ನ ಪ್ರವೋಕ್ ಮಾಡಿರ್ತಕ್ಕಂತಹ ಉಪಸ್ಥಿತಿಯಿಂದ ನಮ್ಮನ್ನ ಕೃತಜ್ಞರಾಗಿ ಮಾಡಿರತಕ್ಕಂತಹ ಶ್ರೀ ಕೆ ಯಜ್ಞನಾರಾಯಣ ಹೇರಳೆ, ಅಧ್ಯಕ್ಷರು, ಸೋನಾ ಸಮೂಹ ಸಂಸ್ಥೆಗಳು, ಇವರಿಗೂ ಕೂಡ ನಮ್ಮ ಅಭಿನಂದನೆಗಳು. ಹಾಗೆ ಶ್ರೀ ಬಿ ರಘುನಾಥ ಸೋಮಯಾಜಿ, ಅಧ್ಯಕ್ಷರು ಮತ್ತು ಕಾರ್ಯನಿರ್ವಾಹಕ ನಿರ್ದೇಶಕರು, ಸಿಟಡೆಲ್ ಸರೋವರ್ ಪೋರ್ಟಿಗೋ, ಇವರಿಗೂ ಕೂಡ ನಮ್ಮ ಉತ್ತರಹಳ್ಳಿ ಅಂಗಸಂಸ್ಥೆಯ ಕಾರ್ಯಕಾರಿ ಸಮಿತಿ ಹಾಗೂ ಎಲ್ಲ ಸದಸ್ಯರ ಪರವಾಗಿ ಕೃತಜ್ಞತೆಗಳು. ಹೀಗೆ ನಮಗೆ ಸಹಕಾರ ನೀಡಿರತಕ್ಕಂತಹ ಎಲ್ಲ ಪ್ರಧಾನ ಪ್ರಾಯೋಜಕರು, ಸಹ ಪ್ರಾಯೋಜಕರು ಯಾರಿದ್ದೀರಾ, ಹಾಗೆ MC ಆಗಿ ಕಾರ್ಯನಿರ್ವಹಣೆ ಮಾಡಿರತಕ್ಕಂತಹ ಶ್ರೀಮತಿ ವಿದ್ಯಾರವರು, ಅದೇ ರೀತಿ ತನು ಮನ ಧನದಿಂದ ಪರೋಕ್ಷವಾಗಿ ಯಾವ ಅಪರೋಕ್ಷವಾಗಿ ಪ್ರತ್ಯಕ್ಷವಾಗಿ ಯಾರು ಸಹಾಯವನ್ನು ಮಾಡಿದ್ದೀರಾ ಅವರಿಗೆಲ್ಲರಿಗೂ ಕೂಡ ನಮ್ಮ ಅಂಗಸಂಸ್ಥೆಯ ಪರವಾಗಿ ಅನಂತ ಅನಂತ ಕೃತಜ್ಞತೆಗಳು. ನಿಮ್ಮ ಸಹಕಾರ ನಮಗೆ ಸದಾ ಇರಲಿ ಅಂತೇಳಿ ನಾವು ಬೇಡಿಕೊಳ್ತಾ ಇದ್ದೇವೆ. ಧನ್ಯವಾದಗಳು. ಹಾಗೆ ಈಗ ಶಾಂತಿ ಮಂತ್ರದೊಂದಿಗೆ ಸಭಾ ಕಾರ್ಯಕ್ರಮ ಪೂರ್ಣಗೊಳ್ಳಲಿದೆ. ಎಲ್ಲರೂ ಎದ್ದು ನಿಂತು ಸಹಕರಿಸಿ ಒಮ್ಮೆ. ಓಂ ಸಹನಾವವತು ಸಹನೌ ಭುನಕ್ತು ಸಹ ವೀರ್ಯಂಕರವಾವಹೈ ತೇಜಸ್ವಿ ನಾವಧೀತಮಸ್ತು ಮಾ ವಿದ್ವಿಷಾವಹೈ. ಓಂ.
ಓಂ ಶಾಂತಿ ಶಾಂತಿ ಶಾಂತಿ.